ಏನ್ ಬರೀ ದೊಡ್ಡ ದೊಡ್ಡವ್ರು ಅಟ್ಟೆ ಬರ್ತಾರ? ಬರಂಗಿಲ್ಲ. ಸಣ್ಣ ಸಣ್ಣವ್ರು ಬರ್ತಾರ, ಅಂಗಿ ಹರಿದವ್ರು ಬರ್ತಾರ, ಕಾಲಾಗ ಚಪ್ಪಲ್ ಇದ್ದವ್ರು ಬರ್ತಾರ. ಅವ್ರಿಗೆ ಪ್ರೀತಿ ಮಾಡಿದ್ರ ನಮ್ಮನ್ನ ಏನ್ ತಿಳಿತಾರ ಅವ್ರು? ನೀವು ಬರೀ ಚಂದ ಅಂಗಿ ಹಾಕೊಂಡವ್ರು ಬರ್ರಿ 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 ಅಂದ್ರೆ ಏನು ಅವ್ರು ಅವ್ರು ಮತ್ತೊಬ್ರಿಗೆ ಹೇಳೋದಿಲ್ಲ ಅವ್ರು. ಈಗೂ ನೋಡ್ರಿ, ಓಟ್ ಜಾಸ್ತಿ ಯಾರು ಹಾಕ್ತಾರ ಅಂದ್ರೆ ಬಡ ಜನ ಹಾಕ್ತಾರ. ಓಟ್ ಹಳ್ಳ್ಯಾಗ ಹೇಳೋದಾದ್ರ ಬಡ ಜನ ಹತ್ತು ಮಂದಿಗೆ ಹೇಳ್ತಾರ, ತಮ್ಮ ತಮ್ಮ ಜೊತೆ ಇರ್ತಕ್ಕಂಥ ಬಡವರಿಗೆ. ಬಹಳ ಸಾಹುಕಾರಗಳು ಇದ್ದವ್ರು ತಮ್ಮ ಮನ್ಯಾಗ ಒಟ್ಟು ಓಟ್ ಹಾಕಿ ಕೊಡ್ತಾರೆ. ಇದೇ ಅಂತರ ಬಡವರಿಗೆ ಶ್ರೀಮಂತ. ಇದು ಬಹಳ ಜನ ಬಹಳ ಜನ ಅರ್ಥ ಮಾಡ್ಕೊಂಡವ್ರು ಕಡಿಮೆ ಇರ್ತಾರೆ. ನಾನು ಬಹಳ ಸಣ್ಣ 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 ವಿಚಾರಗಳನ್ನ ಸಂಪೂರ್ಣವಾಗಿ ನಾನು ಅರ್ಥ ಮಾಡ್ತೇನೆ. ಅದಕ್ಕಾಗಿ ನಲವತ್ತೈದು ವರ್ಷ ಒಬ್ಬ ದಲಿತನಾಗಿ ರಾಜ್ಯದಲ್ಲಿ ರಾಜಕಾರಣ ಮಾಡಿದ್ದೆ. ಪಾರ್ಲಿಮೆಂಟ್ನಲ್ಲಿ ಕೂಡ ಸುಮಾರು ಆರು ಸಲ ಚಿಕ್ಕೋಡಿಗೆ ಹೋದ್ರು ಕೂಡ ಮೂರ್ ಸಲ ಗೆಲ್ಸಿದ್ರು, ಮೂರು ಬೇರೆ ಬೇರೆ ಪಕ್ಷದಿಂದ ಜನ ನನ್ನ ಓಟ್ ಹಾಕ್ಯಾರಪ್ಪ. ಅದಕ್ಕೆ ಕಾರಣ ಏನು ಅಂದ್ರೆ ಎಲ್ಲಾ ವರ್ಗದ ಜನರನ್ನ, ಸಣ್ಣ ಜನರನ್ನ, ಕಾಲಾಗ ಚಪ್ಪಲ್ ಇದ್ದವ್ರನ್ನ, ಅಕ್ಕಿ ಹತ್ಕೊಂಡವ್ರನ್ನ ನಾವು ಹಚ್ಕೊಂಡೇವು ಅನ್ನೋ ಕಾರಣಕ್ಕ ನಮಗ ಅವ್ರು ಪ್ರೀತಿ ಮಾಡ್ತಾರ ಅಂತಕ್ಕಂಥ ಮಾತನ್ನ ಬಹಳ ಸ್ಪಷ್ಟವಾಗಿ ನಾನು ಹೇಳಿ, ಇನ್ನ ಮುಂದಿನ ದಿನಮಾನಗಳಲ್ಲಿ ನಾನು ರಾಜಕಾರಣ ಮಾಡ್ತೇನೆ ಅನ್ನೋದು ಇನ್ನ ಬಿಟ್ಬಿಟ್ಟು ತಲೆ ತೆಗೀರಿ. ನನಗೂ ಮುಂದಿನ ಮುಂದಿನ ಚುನಾವಣೆ ಮುಂದಿನ ದಿನಮಾನಗಳಲ್ಲಿ ರಾಜಕಾರಣ ಮಾಡೋದು ಸಾಕು ನಾನು. ಯಾಕಂದ್ರೆ ಎಷ್ಟು ವರ್ಷ ಮಾಡೋದ್ರಿ? ನನ್ನ ವಯಸ್ಸಿನ ಇಪ್ಪತ್ತಾರನೇ ವರ್ಷಕ್ಕೆ ರಾಮಕೃಷ್ಣ ಹೆಗ್ಡೆಯವರು ಪಟೇಲ್ರು ನನಗೆ ರಾಜ್ಯದ ಏನಪ್ಪಾ ನಾನು ಸಬ್ ಇನ್ಸ್ಪೆಕ್ಟರ್ ಆಗಿ ಹೋಗ್ಬೇಕು ಅಂತ ಮನುಷ್ಯನಿಗೆ ಒಬ್ಬ ರಾಜಕಾರಣಿ ಆದ್ಮೇಲೆ ಎಂ ಎಲ್ ಎ ಎಂಬತ್ಮೂರ ಆದ್ಮೇಲೆ ನನ್ನ ಒಯ್ದು ಹೋಮ್ ಮಿನಿಸ್ಟರ್ ಮಾಡಿದ್ರು. ನೋಡ್ರಿ ಹೆಂಗದ, ನಾನು ಸಬ್ ಇನ್ಸ್ಪೆಕ್ಟರ್ ಆಗ್ಬೇಕನ್ನ ಮನುಷ್ಯನ ಹೋಮ್ ಮಿನಿಸ್ಟರ್ ಮಾಡಿ ಅದೃಷ್ಟ ಯಾರಿಗಾರು ಸಿಗ್ತದೆ? ಆಮೇಲೆ ನಮ್ಮ ಮನ್ಯಾಗ ಬಡವರಿದ್ರು ಪಾಪ, ಮೂರ್ ಲಕ್ಷ ರೊಕ್ಕ ಇಟ್ಟಿದ್ರು. ನನ್ನ ಮಗ ಇಲೆಕ್ಷನ್ ಇದ್ದಾನ ಖರ್ಚು ಮಾಡ್ಲಕ್ಕೆ ಬರೀ ಇಪ್ಪತ್ತಾರು ಸಾವಿರ ರೂಪಾಯಿಗಳು ನಾನು ಖರ್ಚಾದವು ಎಂಬತ್ಮೂರ. ಯಾವ ಹಳ್ಳಿನಲ್ಲಿ ಒಬ್ಬರು ಕೂಡ ನಾನು ರೊಕ್ಕ ತಗೊಳ್ಳಿಲ್ಲ. ಯಾಕೆ ಮಾಡೋದ್ರ ಏ ಅವಾಗ ಬರೀ ಮುನ್ನೂರು ರೂಪಾಯಿ ನಾಲ್ಕುನೂರು ರೂಪಾಯಿ ಬರ್ತಿತ್ತು ಒಂದು ಗುಡ್ಡಿಗೆ. ಏ ನಾವ್ ಖರ್ಚು ಮಾಡ್ತೇವೆ ಹೋಗ್ ನೀವು ಅಂತ ಹೇಳಿದ್ರು. ನೋಡ್ರಿ, ಎಲ್ಲ ನೋಡ್ರಿ, ಬರೀ ಇದೆಲ್ಲ ಹಂಗೆ ಬರೋದಿಲ್ಲ. ಸಮಾಜದ ಜೊತೆ ಯಾರು ಚೆನ್ನಾಗಿ ನಡ್ಕೋತಾರೋ ಅದನ್ನ ನಾವು ಕಲ್ಕೋಬೇಕು, ನಾವು ಕಲ್ಕೋಬೇಕು. ಮುಂದಿನ ದಿನಮಾನಗಳಲ್ಲಿ ನಮ್ಮ ಕಾರ್ಯಕರ್ತರಿಗೆ ಇದು ಒಂದು ನಿದರ್ಶನ ಆಗ್ಬೇಕು. ನಾವು ಯಾವ ಸಮಾಜದವರೇ ಆಗಿರ್ಲಿ, ನಾವು ಸಮಾಜದ ಜೊತೆ ಯಾವ ರೀತಿ ನಡ್ಕೋತೇವೋ ಸಮಾಜ ಆ ರೀತಿ ನಮಗೆ ಉತ್ತರ ಕೊಡ್ತಾರೆ. ನಾವು ಅಟ್ಟೆ ಪ್ರೀತಿ ಮಾಡಿದ್ರೆ ಆಗಂಗಿಲ್ಲ, ಅವ್ರು ಪ್ರೀತಿ ಮಾಡ್ಬೇಕು ನಾವು. ಅವಾಗ ನಮಗೆ ನೆಮ್ಮದಿ ಸಿಗ್ತದೆ. ಆದ್ರೆ ಬಿಟ್ಟು ನಾವು ಪ್ರೀತಿ ಮಾಡದೇ ಇದ್ರೆ ರಾಜಕಾರಣದಲ್ಲಿ ಏನೂ ಆಗಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಮಾತವನ್ನ ಈ ಸಂದರ್ಭದಲ್ಲಿ ನಾನು ಹೇಳಿ, ಹದಿನೈದು ವರ್ಷಗಳ ಕಾಲ ಸತತವಾಗಿ ಜಿಲ್ಲೆಯಲ್ಲಿ ಲೋಕಸಭಾ ಸದಸ್ಯನಾಗಿ ಕೆಲಸ ಮಾಡಿ, ಹಿಂದೆ ಐದು ವರ್ಷಗಳ ಕಾಲ ಕಾಂಗ್ರೆಸ್ ಸರ್ಕಾರ ಇತ್ತು, ಹತ್ತು ವರ್ಷ. ಆಮೇಲೆ ಇವ್ರು ಅಟಲ್ ಬಿಹಾರಿ ಅವರು, ವಾಜಪೇಯಿ ಅವ್ರ ಕಾಲಕ್ಕ ರಾಮಕೃಷ್ಣ ಹೆಗಡೆ ಅವರು ನಮ್ಮ ಲೋಕಶಕ್ತಿ ಇದ್ದಾಗ ಅವ್ರ ಜೊತೆ ಅನು- ಸಂಬಂಧ ಇಟ್ಕೊಂಡು, ಅವ್ರ ಜೊತೆ ಏನಪ್ಪಾ ಅಲಯನ್ಸ್ ಮಾಡ್ಕೊಂಡು, ಅವಾಗ ನನಗೆ ಅದು ಅಲ್ಲಿ ಲೋಕಸಭಾದಿಂದ ನಾನು ಆಗ್ ಬಂದ್ಮೇಲೆ ನಾನು ಅವರು ಪ್ರಧಾನಮಂತ್ರಿ ಆಗ್ಬೇಕು ಅಂತ ಅವಾಗೂ ಕೂಡ ನಾನು ಕೈ ಹಾಕಿದೆ. ಮತ್ತೆ ಎರಡು ಕುಟುಂಬ ಆಗ್ಲಿಲ್ಲ. ಅವಾಗ ಕಾಂಗ್ರೆಸ್ ಸರ್ಕಾರ ಇತ್ತು. ನಂದು ಹತ್ತನೇ ಆಗ್ಲಿ ಒಂದು ನಮ್ಮ ಇಂಡಿ ತಾಲೂಕಿನಾಗ ನಾನು ಹೇಳಿರ್ಬೇಕು ಬಹುಶಃ, ಇದು ಕುಡಿಲಕ್ ನೀರ್ ಇರ್ತಿದ್ದಿಲ್ಲ. ಇಂಥದ ಕೆಟ್ಟ ಬ್ಯಾಸ್ಗಿತ್ತು, ನೀರ್ ಇರ್ತಿದ್ದಿಲ್ಲ. ಅವಾಗ ಏನ್ ಮಾಡ್ತಿದ್ರು ಅದರ.